ಭಾರತ ಈ ಒಂದು ಭಯೋತ್ಪಾದನೆಯ ವಿರುದ್ಧವಾಗಿ ವಿಶೇಷವಾಗಿ ಪಹಲ್ಗಾಮ್ ಘಟನೆಯ ನಂತರ ಒಂದು ದೊಡ್ಡದಾದಂಥ ಪ್ರತಿಕ್ರಿಯೆ, ಬಲವಾದ ಪ್ರತಿಕ್ರಿಯೆ, ಮರೀಲಿಕ್ಕಾಗಲಾರದಂಥ ಒಂದು ಪ್ರತಿಕ್ರಿಯೆಯನ್ನು Pakistan ಕ್ಕೆ ಕೊಟ್ಟಿದೆ. ಅದರಲ್ಲಿ ನಮ್ಮ ಸೈನ್ಯದ ದೃಢತೆ, ಧೈರ್ಯ ಮತ್ತು ಬಲಿದಾನಕ್ಕೆ ಸಿದ್ಧವಾದಂಥ ಮನಸ್ಥಿತಿ, ಸುಪ್ರೀಂ ಸ್ಯಾಕ್ರಿಫೈಸ್, ಎಲ್ಲ ತ್ಯಾಗಕ್ಕೂ ಆಗಿರುವಂಥ ಒಂದು ಬದ್ಧತೆ, ಇದರ ಕಾರಣದಿಂದ ಅತ್ಯಂತ ಯಶಸ್ವಿಯಾಗಿ ಪಹಲ್ಗಾಮ್ದಲ್ಲಿ ಏನು ಘಟನೆ ನಡೆದಿತ್ತು ಮತ್ತು ಅದಕ್ಕಿಂತ ಮೊದಲು ಕೆಲವು ಸಣ್ಣ ಪುಟ್ಟ ಘಟನೆಗಳು ನಡೆದಿದ್ದು, ಅದರ ವಿರುದ್ಧವಾಗಿ ಭಾರತ ಒಂದು ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ Pakistan ದಲ್ಲಿದ್ದಂಥ ಟೆರರಿಸ್ಟ್ ಹೈಡೌಟ್ಗಳು, ಅಂದರೆ ಭಯೋತ್ಪಾದಕರ ಅಡಗುತಾಣಗಳು, ಭಯೋತ್ಪಾದಕರ ಟ್ರೈನಿಂಗ್ ಕ್ಯಾಂಪು, ಭಯೋತ್ಪಾದಕರ ವಸತಿ ಗೃಹಗಳು, ಇವುಗಳನ್ನೆಲ್ಲ ಅತ್ಯಂತ ಟಾರ್ಗೆಟೆಡ್ ಆಗಿ ನಮ್ಮ ಸೈನಿಕರು ನಾಶ ಮಾಡಿದ್ದಾರೆ. ಒಂದು ಬಲವಾದ ಪೆಟ್ಟು Pakistan ಕ್ಕೆ ಇವತ್ತು ಕೊಡಲಾಗಿದೆ. Pakistan ದ ಮೂಲಕವೇ ಈ ಟೆರರಿಸ್ಟ್ ಆಕ್ಟಿಗಳು ನಡೀತಾ ಇದ್ದುದು ಅನ್ನೋದು ಟೆರರಿಸ್ಟ್ಗಳ ಸತ್ತಾಗ, ಟೆರರಿಸ್ಟ್ಗಳ ನಮ್ಮ ದಾಳಿಯಲ್ಲಿ ಸತ್ತಾಗ ಅವರ ಅಂತ್ಯಕ್ರಿಯೆಗೆ, ಅಂತ್ಯ ಸಂಸ್ಕಾರಕ್ಕೆ ಸ್ವತಃ ಪಾಕಿಸ್ತಾನಿ ಮಿಲಿಟರಿ ಅಧಿಕಾರಿಗಳು, ಪಾಕಿಸ್ತಾನಿ ರಾಜಕೀಯ ನಾಯಕರು ಬಂದಿರೋದು ನೋಡಿದ್ರೆ ಯಾವ ರೀತಿ Pakistan ಮತ್ತು ಭಯೋತ್ಪಾದಕರು ಒಟ್ಟಿಗಿದ್ದಾರೆ ಅನ್ನೋದು ಭಾಳ ಸ್ಪಷ್ಟ ಆಗ್ತಿತ್ತು. ಹಾಗಾಗಿ ವಿಶ್ವದ ಬಹುತೇಕ ರಾಷ್ಟ್ರಗಳ ಬೆಂಬಲವನ್ನು ನಾವು, ನೈತಿಕ ಬೆಂಬಲವನ್ನು ಪಡೆದು ಪ್ರಥಮ ಬಾರಿಗೆ ಇದಕ್ಕಿಂತ ಭಾಳ ದೊಡ್ಡದಾದಂಥ ಘಟನೆಗಳು ನಡೆದಾಗೂ ಸಹಿತ ಈ ಹಿಂದೆ ಪ್ರತಿಕ್ರಿಯೆ ತೋರಿರಲಿಲ್ಲ. ಆದರೆ ರಾಜಕೀಯ ಇಚ್ಛಾಶಕ್ತಿ ಮತ್ತು ಸೈನ್ಯದ ಒಂದು ಧೈರ್ಯಶಾಲಿ ಪ್ರವೃತ್ತಿಯಿಂದ ಮತ್ತು ನಮ್ಮ ಪೂರಾ ಮಿಲಿಟರಿ ಪಡೆ, ಡಿಫೆನ್ಸ್ ಪಡೆ ಆಧುನೀಕರಣಗೊಂಡಂಥ ಪರಿಣಾಮವಾಗಿ ಇವತ್ತು ಸರಿಯಾದಂಥ ಒಂದು ರಿಪ್ಲೈಯನ್ನು, ಉತ್ತರವನ್ನು ಭಾರತಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಆ ಸೈನಿಕರಿಗೆ ಅವರ ಮನೋಬಲವನ್ನು, ಬೆಂಬಲವಾಗಿ ಅವರ ಮನೋಬಲವನ್ನು ಹೆಚ್ಚಿಸಲಿಕ್ಕೆ ನಗರದ ನಾಗರಿಕರು, ಜಿಲ್ಲೆಯ ನಾಗರಿಕರು ಒಟ್ಟಿಗೆ ಸೇರಿ ಇವತ್ತು ಈ ತಿರಂಗ ಯಾತ್ರವನ್ನು ಮಾಡಿ ಸೈನಿಕರೊಂದಿಗೆ ನಾವಿದ್ದೇವೆ.
ನೀವು ಮುನ್ನುಗ್ಗಿ ಹೋರಾಟ ಮಾಡಿರಿ, ನಾವು ನಿಮ್ಮ ಜೊತೆಗಿದ್ದೇನು ಅಂತ ಸಂದೇಶ ಕೊಡಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
ಸರ್, ಬಿಜೆಪಿಯವರು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಬೇಕು ಅಂತ ಹೇಳ್ತಾರೆ.
ಕಾಂಗ್ರೆಸ್ ಸರ್, ಕಾಂಗ್ರೆಸ್ನ ಅನೇಕ ನಾಯಕರು ಹೇಳ್ತಾರೆ ತಿರಂಗ ಯಾತ್ರೆಗೆ ವಿರೋಧ ಮಾಡ್ತಾ ಇದಾರೆ.
ಟ್ರಂಪ್ ಯಾತ್ರೆ ಮಾಡ್ಲಿ ಅಂತ.
ಲಾಡ್ ಅವ್ರು ಒಂದ್ ಕಡೆ ಹೇಳ್ತಾರೆ ಟ್ರಂಪ್ ಯಾತ್ರೆ ಮಾಡ್ಬೇಕು, ಅವರೇ ನಿಲ್ಸಿದಾರೆ ಇದು ಅಂತ ಹೇಳ್ತಾ ಇದಾರೆ.
ನೋಡ್ರಿ, ನಾ ಹೇಳೋದು ಅವರಿಗೆ ಉತ್ತರ ಕೊಡೋದ್ರಾಗ ಅರ್ಥನೇ ಇಲ್ಲ. ನಾವು ಇದನ್ನು ಪೊಲಿಟಿಸೈಸ್ ನಾವು ಮಾಡಿಲ್ಲ ಇಲ್ಲಿ ತನಕ. ಆದ್ರೆ ನಾ ಕೇಳೋದು, ಹಳೆ ಇತಿಹಾಸ ಬಿಡ್ರಿ, 10 ವರ್ಷದಾಗ UPA ಕಾಲದ 10 ವರ್ಷದಾಗ ಎಷ್ಟು ಭಯೋತ್ಪಾದನೆ ಆಕ್ಟಿವಿಟಿ ಆಗಿದ್ದು, ಯಾಕೆ ಕ್ರಮ ತೆಗೆದುಕೊಳ್ಳಿಲ್ಲ? ಮತ್ತು ಕಾಂಗ್ರೆಸ್ ಪಾರ್ಟಿಯೊಳಗೆ ನಾ ಹೇಳೋದು, ಮೊದಲ ನಿಮ್ಮ ಪಾರ್ಟಿಯೊಳಗೆ ಏನು ಹೇಳ್ಬೇಕನ್ನೋ ತೀರ್ಮಾನ ಮಾಡಿ ಬಂದರೆ ಹೊರಗೆ ಹೇಳ್ರಿ. ಚಿದಂಬರಂ ಆರ್ಟಿಕಲ್ ಬರೀತಾರ, ಭಾಳ ಕರೆಕ್ಟ್ ಆದ ನಿರ್ಣಯ ಸರ್ಕಾರ ತೆಗೆದುಕೊಂಡಿದೆ. ಚಿದಂಬರಂ ಆರ್ಟಿಕಲ್ ಅದ, ನಿಮ್ಗೆ ಬೇಕಾದ್ರೆ ಕಳಿಸ್ಕೊಡ್ತೀನಿ ನಾ. ಪತ್ರಿಕೆಯೊಳಗೆ ಆರ್ಟಿಕಲ್. ಶಶಿ ತರೂರವರು ಭಾಳ, ಅವರು UNOದಲ್ಲಿ ಇದ್ದರು, UNOದಲ್ಲಿ ಪ್ರಮುಖ ಪದಾಧಿಕಾರಿಯಾಗಿದ್ದರು ಅವರು, ಸೆಕ್ರೆಟರಿ ಜನರಲ್ಗೂ ಸ್ಪರ್ಧೆ ಮಾಡಿದ್ರು ಅವರು. ಅವ್ರು ಹೇಳ್ತಾರ ಸರ್ಕಾರ ಅತ್ಯಂತ ಯೋಗ್ಯವಾದಂಥ ಕ್ರಮ ತೆಗೆದುಕೊಂಡಿದೆ. ಮತ್ತು ಇಲ್ಲಿ RV Deshpande ಅವರೆಲ್ಲ ಹೇಳ್ತಾರೆ, ಇನ್ನೊಬ್ರು ಹೇಳ್ತಾರೆ, ಯಾರ್ಯಾರೋ ಏನೇನೋ ಮಾತಾಡ್ತಾರೆ. ಒಬ್ರು ವಿಮಾನ ಹಾರಿಸಿದ್ರಂತಾರ, ಒಬ್ರು ಇನ್ನೊಬ್ರು ಇಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗಂತೂ ಅವ್ರಿಗೆ ನಾರ್ಕೋಸಿಟಿಕ್ ಪರ್ಸನಾಲಿಟಿ ಅಂತ ಒಂದು ಸೈಕಲಾಜಿಕಲ್ ಒಳಗೆ ಒಂದು ಮಾತದ, ಅದನ್ನ ಭಯಂಕರ ದೊಡ್ಡವ ಅನ್ನೋ ಭ್ರಮೆಯೊಳಗಿರ್ತಾರೆ. ಹಿಂಗಾಗಿ ಪ್ರಧಾನಮಂತ್ರಿ ಟ್ರಂಪು ಹಿಂಗೆ ಮಾತಾಡಿದ್ರೆ ನಾ ಭಾಳ ದೊಡ್ಡವ ತೋರಿಸ್ಬೇಕಲ್ಲ ಮಂದಿಗೆ, ಆ ಒಂದು ಫೋಬಿಯಾದಿಂದ ಬಳಲ್ತಾ ಇದ್ದಾರೆ. ಹಂಗಾಗಿ ನೋಡ್ರಿ, ಅವರು ರಾಜ್ಯದ ಬಗ್ಗೆ, ಜಿಲ್ಲೆ ಅಭಿವೃದ್ಧಿ ಬಗ್ಗೆ, ತಮ್ಮ ಇಲಾಖೆ ನಡೆದ ಭ್ರಷ್ಟಾಚಾರದ ಬಗ್ಗೆ ಒಮ್ಮೆ ಮಾತಾಡಲ್ಲ. ಸೀರಿಯಸ್ ಆರೋಪ ಬಂದಾವ ಅವರಲ್ಲಿ ಇಲಾಖೆ ಬಗ್ಗೆ, ಅದ್ರ ಬಗ್ಗೆ ಎಂದೂ ಮಾತಾಡಲ್ಲ. ಫಸ್ಟ್ ಬಂದ ಕೂಡಲೇ ಮೋದಿ ಅಂತಾರೆ, ಆಮೇಲೆ ಪತ್ರಕರ್ತರಿಗೆ ನೀವು BJPಗೆ, ಈಗ ನೀವು ನನ್ನ ಪ್ರಶ್ನೆ ಕೇಳಿದರೆ ನೀವು ಕಾಂಗ್ರೆಸ್ ಕಾರ್ಯಕರ್ತರಂದ್ರೆ ನಾನು BJP ಕಾರ್ಯಕರ್ತರು ನೀವು ಅಂತ ಹಂಗಿಸ್ತಾರೆ. ಹಿಂಗಾಗಿ ಅವ್ರಿಗೊಂದು ಫೋಬಿಯಾದಾಗಿದ್ದಾರೆ ಅವ್ರು. ನಾನು ದೊಡ್ಡವ್ರ ಬಗ್ಗೆ ಮಾತಾಡಿದರೆ ನಾನು ಭಾಳ ದೊಡ್ಡವ ಆಗ್ತೇನೆ ಅಂತ, ಹಿಂಗಾಗಿ ಅವ್ರ ಪ್ರತಿಕ್ರಿಯೆ ಕೊಡೋದು ನನಗೆ ಇಚ್ಛೆ ಇಲ್ಲ.
ಸರ್, ಕೊತ್ತೂರು ಮಂಜುನಾಥ್ ಹೇಳ್ತಾರೆ ಒಂದು 4 ಫ್ಲೈಟ್ ಕಳಿಸಿ ಇದು ಮಾಡಿದ್ದಾರೆ, ಏನ್ ಸಾಧನೆ ಮಾಡಿದ್ದಾರೆ?
ನೋಡ್ರಿ, ಅವ್ರಿಗೆಲ್ಲ ಪ್ರತಿಕ್ರಿಯೆ ಕೊಡೋದ್ರಾಗ ಅರ್ಥ ಇಲ್ಲ. ಅವರ ನಾಯಕರು, ಅನೇಕ ನಾಯಕರು ಭಾಳ ಅತ್ಯುತ್ತಮವಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟು 9 ಹೈಲೈಟ್ಗಳನ್ನು ಏನು ನಾವು ಹೊಡೆದ್ವಿ, ಅದು ಎಷ್ಟು ಟಾರ್ಗೆಟೆಡ್ ಇತ್ತಂದ್ರೆ ಪೂರ್ತಿ ಜನ ಇರುವಂಥ, ಜನವಸತಿ ಇರುವಂಥ ಲೊಕ್ಯಾಲಿಟಿ ಒಳಗೆ ಆ ಒಂದೇ ಮನೆ ಹೊಡಿತಾರೆ. ಅಂದ್ರೆ ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿಗಳು, ಭಾರತದ ಟೆಕ್ನಾಲಜಿ, ಭಾರತದ ಆರ್ಮಿ, ಭಾರತದ ನೇವಿ ಮತ್ತು ಭಾರತದ air force, chief of defence staff Modi ಸರ್ಕಾರ ಬಂದ ಮೇಲೆ ಆಗಿದ್ದು. ಎಷ್ಟು ಕೋಆರ್ಡಿನೇಟೆಡ್ ಆಗಿ ಹೊಡೆದ್ರು ಅಂತಂದ್ರೆ ಅದು ಒಂದೇ ಹೊಡೆದ್ರು. ಇದನ್ನು Pakistan ದವರು ಅಳ್ಕೋತ ಹೇಳ್ತಾ ಇದ್ದಾರೆ, ನಮ್ಗೆ ಹೊಡೆದ್ರು, ನಮ್ಗೆ ಹೊಡೆದ್ರು, ನಮ್ಗೆ ಹೊಡೆದ್ರು ಅಂತ ಹೇಳಿ. ಅಮೇರಿಕಕ್ಕೆ ಹೋಗಿ ಕಾಲು ಬೀಳ್ತಾರೆ ಅವರು, ನಮ್ಗೆ ಹೊಡೆದಾರ ನಿಲ್ಲಿಸ್ರಿ ಅಂತ. ಆದರೆ ಭಾರತದೊಳಗಿದ್ದವ್ರಿಗೆ ಡೌಟ್ ಅದ, ಅವ್ರು ಆರ್ಮಿನೂ ನಂಬೋದಿಲ್ಲ, ಚುನಾವಣೆ ಸೋತಾಗ ಇಲೆಕ್ಷನ್ ಕಮಿಷನ್ ನಂಬೋದಲ್ಲ, ತಮ್ಮ ವಿರುದ್ಧ ತೀರ್ಪು ಬಂದಾಗ ಸುಪ್ರೀಂ ಕೋರ್ಟ್ ನಂಬಲ್ಲ, ಕಂಪ್ಯೂಟರ್ ಅಂಡ್ ಆಡಿಟರ್ ಜನರಲ್ ನಂಬಲ್ಲ, ಪಾರ್ಲಿಮೆಂಟ್ ನಂಬಲ್ಲ, ರಾಷ್ಟ್ರಪತಿ ನಂಬಲ್ಲ, ಸ್ಪೀಕರ್ ನಂಬಲ್ಲ, ಕೊನೆಗೆ ಸೈನ್ಯದ ಮೇಲೂ ನಂಬಿಕೆ ಇಲ್ಲ. ಸೈನ್ಯದ ಅಧಿಕಾರಿಗಳು ಭಾಳ ಸ್ಪಷ್ಟವಾಗಿ ಏನೇನಾಗಿದೆ ಅಂಥೇಳಿ ವ್ಯೋಮಿಕಾ ಸಿಂಗ್ ಅವರು ಮತ್ತು ಸಹೋದರ ಖುರೇಶಿ ಅವರು ಭಾಳ ವಿವರವಾಗಿ ಏನಾಗಿದೆ ಅಂತ ಹೇಳಿದ್ರು. ಅವ್ರ ಮೇಲೂ ನಂಬಿಕೆ ಇಲ್ಲ ನಿಮಗೆ.
ಸರ್, ಖುರೇಶಿ ಅವರ ಬಗ್ಗೆ ನಿಮ್ಮ ಕೆಲವು
ನೋಡ್ರಿ, ಇವೆಲ್ಲ Pakistan ಕ್ಕೆ ಸಹಾಯ ಆಗ್ತದೆ. ಇದರಿಂದ Pakistan ಕ್ಕೆ ನಾವೇನು ಜಗತ್ತಿಗೆ ಇವತ್ತು ಅವ್ರನ್ನ ಏಕಾಂಗಿ ಮಾಡೀವಿ, ಐಸೋಲೇಟ್ ಮಾಡೀವಿ. Pakistan ದ ಭಾಷೆ ಇದು, ಮತ್ತು ಕಾಂಗ್ರೆಸ್ ಯಾವಾಗಲೂ Pakistan ದ ಭಾಷೆಯನ್ನು ಮಾತನಾಡ್ತಾ ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಅವ್ರೇನು ಮಾತಾಡ್ತಾರೆ, ಇವರು ಹಂಗೆ ಮಾತಾಡ್ತಾರೆ. ಹಿಂದೆ ಅವ್ರು ಹಿಂದೂ ಟೆರರ್ ಅಂದ್ರೆ ಇವರು ಹಿಂದೂ ಟೆರರ್ ಅಂದರು. ಆರ್ಟಿಕಲ್ 370 ಅಂದಾಗ Pakistan ಬ್ಲ್ಯಾಕ್ ಡೇ ಅಂತೂ ಕಾಂಗ್ರೆಸ್ಸು ಬ್ಲ್ಯಾಕ್ ಡೇ. ಇವತ್ತು ಹಿಂಗೆ ಕೆಲವ್ರು ಮಾತನಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವ್ರನ್ನ ತಹಬಂದಿಗೆ ಇಟ್ಕೋಬೇಕು.
ಸರ್, ಖುರೇಶಿ ಅವರ ಬಗ್ಗೆ ಕೆಲವೊಬ್ರು ನಿಮ್ಮವರ ಕೆಲವು ಕಮೆಂಟ್ಸ್ಗಳನ್ನು ಮಾಡ್ತಿದ್ದಾರೆ.
ನೋಡ್ರಿ, ಅದ್ರ ಬಗ್ಗೆ ಈಗಾಗಲೇ ಆ್ಯಕ್ಷನ್ ತೊಗೊಂಡು ನಮ್ಮ ಪಾರ್ಟಿ ಅವರಿಗೆ ಕಟ್ಟುನಿಟ್ಟಾಗಿ ಅಲ್ಲಿನ ಮುಖ್ಯಮಂತ್ರಿ ಅಧ್ಯಕ್ಷರು ಏನು ಹೇಳ್ಬೇಕು ಹೇಳಿದಾರೆ ಅದ್ರ ಬಗ್ಗೆ ಮತ್ತು ಕೋರ್ಟು ಗಮನಕ್ಕೆ ತೆಗೆದುಕೊಂಡಿದೆ. ಹಿಂಗಾಗಿ ನನಗೇನು ಜಾಸ್ತಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.